ಜೋಯಿಡಾ ತಾಲೂಕಿನ ಕವಳೇಶ್ವರನ ಸನ್ನಿಧಿಗೆ ಅಂಬಿಕಾನಗರದ ಪಂಪ್ ಹೌಸ್ ಮಾರ್ಗವಾಗಿ ಬರುವ ಭಕ್ತರು ಪಣಸೋಲಿ ಮಾರ್ಗವಾಗಿ ಬರುವಂತೆ ಕವಳೇಶ್ವರ ದೇವಸ್ಥಾನದ ಆಡಳಿತ ಸಮಿತಿಯ ಪ್ರಮುಖರಾದ ಸೂರ್ಯಕಾಂತ್ ಮನವಿ. ಮಹಾಶಿವರಾತ್ರಿಯಂದು ದರ್ಶನ ಭಾಗ್ಯ ನೀಡುವ ಜೋಯಿಡಾ ತಾಲೂಕಿನ ಕವಳೇಶ್ವರ ಸನ್ನಿಧಿಗೆ ಫೆಬ್ರವರಿ ಇಪ್ಪತ್ತಾರರಂದು ಮಹಾಶಿವರಾತ್ರಿಯ ನಿಮಿತ್ತವಾಗಿ ಅಂಬಿಕಾನಗರದ ಪಂಪ್ ಹೌಸ್ ಮಾರ್ಗವಾಗಿ ಬರುವ ಭಕ್ತರು ಪಣಸೋಲಿಯ ಮಾರ್ಗವಾಗಿ ಬರುವಂತೆ ಶ್ರೀ ಕವಳೇಶ್ವರ ದೇವಸ್ಥಾನದ ಆಡಳಿತ ಸಮಿತಿಯ ಪ್ರಮುಖರಾದ ಸೂರ್ಯಕಾಂತ್ ಅವರು ಮನವಿಯನ್ನು ಮಾಡಿದ್ದಾರೆ. ಪಣಸೋಲಿಯಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ, ಅಂಬಿಕಾನಗರದ ಪಂಪ್ ಹೌಸ್ ಮಾರ್ಗವು ತೀರಾ ಹದಗೆಟ್ಟಿದ್ದು, ಮೆಟ್ಟಿಲುಗಳು ದುಸ್ಥಿತಿಯಲ್ಲಿದೆ. ಇದರಿಂದ ಪ್ರಯಾಣಿಕರಿಗೆ ಸುಗಮವಾಗಿ ಸಾಗಿ ಬರಲು ಕಷ್ಟ ಸಾಧ್ಯ. ಭಕ್ತಾದಿಗಳ ಸುರಕ್ಷತೆಯ ದೃಷ್ಟಿಯಿಂದ ಭಕ್ತಾದಿಗಳು ಪಣಸೋಲಿ ಮಾರ್ಗವಾಗಿ ಶ್ರೀ ಸ್ವಾಮಿ ಸನ್ನಿಧಿಗೆ ಬರುವಂತೆ ಸೂರ್ಯಕಾಂತ್ ಅವರು ಮನವಿಯನ್ನು ಮಾಡಿದ್ದಾರೆ.
ಶ್ರೀ ಕವಳ ಸಿದ್ದೇಶ್ವರ ಜಾತ್ರೆಗೆಂದು ಬರುವ ಭಕ್ತರಲ್ಲಿ ನಮ್ರ ವಿನಂತಿ. ಅಂಬಿಕಾನಗರ ಮಾರ್ಗವಾಗಿ ಬರುವಂತಹ ಭಕ್ತರಲ್ಲಿ ಕಳಕಳಿಯ ಪ್ರಾರ್ಥನೆವೇನೆಂದರೆ, ಕವಳಾದಿಂದ ಬಾಟಮ್ದಲ್ಲಿ ಬರುವಂತಹ ಮೇಲೆ ದೇವಸ್ಥಾನಕ್ಕೆ ಬರುವಂತಹ ದಾರಿಯು ಮೆಟ್ಟಿಲು ಹಾಳಾಗಿದ್ದ ಕಾರಣ ಆದಷ್ಟು ಜನ ಭಕ್ತರು ಪಣಸೋಲಿ ಮಾರ್ಗವಾಗಿ ಕವಳ ದೇವಸ್ಥಾನಕ್ಕೆ ಬರಬೇಕೆಂದು ಕಮಿಟಿ ಅವರು ಕೋರ್ಕೊಂಡಿದ್ದಾರೆ. ಆದ್ದರಿಂದ ಆದಷ್ಟು ಜನರು ಪಣಸೋಲಿ ಮಾರ್ಗವಾಗಿ ಕವಳ ದೇವಸ್ಥಾನಕ್ಕೆ ಬರಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.